ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಜ್ಯವು ಅರಾಜಕವಾಗಿರುವುದರಿಂದ ಉಂಟಾಗಬಹುದಾದ ದೋಷಗಳನ್ನು ತಿಳಿಸಿ ಮಾರ್ಕಂಡೇಯಾದಿಗಳು ವಸಿಷ್ಠರನ್ನು ಪ್ರಾರ್ಥಿಸಿದುದು ಎಂಬ 67ನೆಯ ಸರ್ಗಕ್ಕೆ ಸ್ವಾಗತ. ಅಯೋಧ್ಯೆಯ ಚಕ್ರವರ್ತಿಯಾದ ದಶರಥ ಮಹಾರಾಜನು ಮೃತನಾಗಿರುವುದರಿಂದ, ಸಿಂಹಾಸನವು ಖಾಲಿಯಾಗಿರುವುದರಿಂದ, ಅಯೋಧ್ಯೆಯು ಅರಾಜಕವಾಗಿರುವುದರಿಂದ ಎಷ್ಟೆಲ್ಲ ಘೋರ ಅನರ್ಥಗಳು ಸಂಭವಿಸಿ ಅಯೋಧ್ಯೆಯ ಸೂರ್ಯನು ಮುಳುಗಿ ಹೋಗಬಹುದು ಎಂಬ ಶಂಕೆಯಿಂದ ಗುರು ಹಿರಿಯರೆಲ್ಲರೂ ಒಟ್ಟಾಗಿ ಸಭೆ ಸೇರಿದ್ದಾಗ ಮಾರ್ಕಂಡೇಯರು ರಾಜ್ಯವು ಅರಾಜಕವಾಗುವುದರಿಂದ ಉಂಟಾಗುವ ಸನ್ನಿವೇಶಗಳನ್ನು ವಿವರಿಸಿ ವಸಿಷ್ಠರಿಗೆ ಯೋಗ್ಯ ಕ್ರಮಗಳನ್ನು ಜರುಗಿಸುವಂತೆ ಕೇಳಿಕೊಳ್ಳುತ್ತಾರೆ. ಅಯೋಧ್ಯಾವಾಸಿಗಳೆಲ್ಲರೂ ದುಃಖದಿಂದ ಗೋಳಿಡುತ್ತಾ ಸಂತೋಷ ಶೂನ್ಯರಾಗಿ ಕಣ್ಣೀರು ಬಿಟ್ಟು ಗದ್ಗದ ಸ್ವರದಿಂದ ಕೂಗಿಡುತ್ತಿರಲು ಆ ರಾತ್ರಿಯು ಅವರಿಗೆ ಬಹುದೀರ್ಘ ಕಾಲದಂತೆ ಕಂಡು ಹೇಗೋ ಕಳೆಯಿತು. ರಾತ್ರಿಯು ಕಳೆದು ಸೂರ್ಯೋದಯವಾದ ಕೂಡಲೇ ಅಭಿಷೇಕ ಕಾರ್ಯಗಳನ್ನು ನಡೆಸತಕ್ಕ ಬ್ರಾಹ್ಮಣರೆಲ್ಲರೂ ಒಟ್ಟಾಗಿ ಸಭೆಗೂಡಿದರು. ಮಾರ್ಕಂಡೇಯನು, ಮೌದ್ಗಲ್ಯನು, ವಾಮದೇವನು, ಕಾಶ್ಯಪನು, ಕಾತ್ಯಾಯನನು, ಗೌತಮನು, ಮಹಾ ಯಶಸ್ವಿಯಾದ ಜಾಬಾಲಿ ಮುಂತಾದ ಇನ್ನೂ ಅನೇಕ ಬ್ರಾಹ್ಮಣೋತ್ತಮರು ಮಂತ್ರಿಗಳೊಡನೆ ಕಲೆತು ಒಟ್ಟಾಗಿ ಸೇರಿ ಬಂದು ರಾಜಪುರೋಹಿತನಾದ ವಸಿಷ್ಠನ ಮುಂದೆ ನಿಂತು ಬೇರೆ ಬೇರೆಯಾಗಿ ತಮ ತಮಗೆ ತೋರಿದಂತೆ ಮಾತುಗಳನ್ನು ಆಡತೊಡಗಿದರು. ಎಲೈ ಮಹಾತ್ಮನೇ, ನಮ್ಮ ದಶರಥ ರಾಜನಂತೂ ಪುತ್ರಶೋಕದಿಂದ ಸ್ವರ್ಗಸ್ಥನಾದನು. ಆ ದುಃಖದಲ್ಲಿ ಈ ಒಂದು ರಾತ್ರಿಯನ್ನು ಕಳೆಯುವುದೇ ನೂರಾರು ವರ್ಷಗಳನ್ನು ಕಳೆಯುವಷ್ಟು ಕಷ್ಟವಾಯಿತು. ಇತ್ತಲಾಗಿ ಮಹಾರಾಜನು ಸ್ವರ್ಗಸ್ಥನಾದುದಲ್ಲದೆ ಅತ್ತಲಾಗಿ ರಾಮನು ಅರಣ್ಯಕ್ಕೆ ಹೊರಟು ಹೋದನು. ತೇಜಸ್ವಿಯಾದ ಲಕ್ಷ್ಮಣನು ರಾಮನನ್ನೇ ಹಿಂಬಾಲಿಸಿ ಕಾಡುಪಾಲಾಗಿ ಹೊರಟು ಹೋಗಿರುವನು. ಶತ್ರುನಾಶಕರಾದ ಭರತ ಶತ್ರುಘ್ನರು ಕೇಕಯ ದೇಶದಲ್ಲಿ ಸೇರಿ ಮಾವನ ಮನೆಯಲ್ಲಿ ಇರುವರು. ಈಗ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದ ಯಾವನಾದರೂ ಒಬ್ಬನನ್ನು ರಾಜ್ಯಾಧಿಪತಿಯನ್ನಾಗಿ ಮಾಡಿಡಬೇಕು. ರಾಜನಿಲ್ಲದ ರಾಜ್ಯಕ್ಕೆ ಎಂದಾದರೂ ನಾಶವು ತಪ್ಪದು. ರಾಜ್ಯವು ಅರಾಜಕವಾಗಿದ್ದ ಪಕ್ಷದಲ್ಲಿ ಮೇಘವು ಕ್ರಮವಾಗಿ ವರ್ಷಿಸಲಾರದು. ಕಾಲಕಾಲಕ್ಕೆ ಸರಿಯಾಗಿ ಸುವೃಷ್ಟಿಯು ಬೀಳದು. ಅರಾಜಕವಾದ ರಾಜ್ಯದಲ್ಲಿ ಜನರು ಬೀಜಗಳನ್ನೇ ಬಿತ್ತಲಾರರು. ಅರಾಜಕವಾದ ಮೇಲೆ ತಂದೆಗೆ ಮಕ್ಕಳು ವಿಧೇಯರಾಗಿ ಇರರು.
ಗಂಡನಿಗೆ ಹೆಂಡತಿಯು ವಿಧೇಯಳಾಗಿ ಇರುವುದಿಲ್ಲ. ಅರಾಜಕವಾದ ರಾಜ್ಯದಲ್ಲಿ ಧನ ಸಮೃದ್ಧಿಯು ಕೆಡುವುದು. ಅವರವರು ತಮ್ಮ ಹೆಂಡರು ಮಕ್ಕಳನ್ನು ಕಾಪಾಡಿಕೊಳ್ಳುವುದೇ ಅಸಾಧ್ಯವಾಗುವುದು. ಒಬ್ಬರಿಗೊಬ್ಬರು ಪರಸ್ಪರ ಬಾಂಧವ್ಯವನ್ನು ನೋಡುವುದಿಲ್ಲ. ಶಾಸ್ತ್ರೋಕ್ತವಾಗಿ ಕೈ ಹಿಡಿಯತಕ್ಕ ಕನ್ಯೆಯರು ಸಿಕ್ಕುವುದಿಲ್ಲ. ರಾಜ್ಯಕ್ಕೆ ರಾಜನಿಲ್ಲದಿದ್ದರೆ ಕ್ರಯ ವಿಕ್ರಯ ರೂಪವಾದ ವ್ಯವಹಾರಗಳಲ್ಲಿ ಯಾರೊಬ್ಬರೂ ಸತ್ಯದಿಂದ ನಡೆದುಕೊಳ್ಳಲಾರರು. ಇನ್ನೂ ಅನೇಕ ವಿಧವಾದ ಅನರ್ಥಗಳಿಗೆ ಕಾರಣವಾಗುವುದು. ಅರಾಜಕವಾದ ರಾಜ್ಯದಲ್ಲಿ ಜನಗಳಿಗೆ ಉತ್ಸಾಹವೆಂಬುದು ಸ್ವಲ್ಪವಾದರೂ ಇಲ್ಲದಿರುವುದರಿಂದ ಸಭೆ ಮುಂತಾದ ವಿನೋದ ಗೋಷ್ಠಿಗಳೊಂದು ನಡೆಯುವುದಿಲ್ಲ. ಕಳ್ಳರ ಭಯಕ್ಕಾಗಿ ಯಾರೊಬ್ಬರೂ ಉತ್ಕೃಷ್ಟವಾದ ತೋಟಗಳನ್ನಾಗಲಿ ಉತ್ತಮವಾದ ಮನೆಗಳನ್ನಾಗಲಿ ಮಾಡಿಸುವುದಿಲ್ಲ. ಬ್ರಾಹ್ಮಣರು ದುಷ್ಟರ ಭಯಕ್ಕಾಗಿ ತಮ್ಮ ಯಜ್ಞಾದಿ ಕಾರ್ಯಗಳನ್ನು ಕ್ರಮವಾಗಿ ನಡೆಸಲಾರರು. ವೇದಾಧ್ಯಯನ ಪರರಾದವರು, ವ್ರತನಿಷ್ಠರಾದವರು ಅರಾಜಕವಾದ ರಾಜ್ಯದಲ್ಲಿ ನಿಶ್ಚಿಂತರಾಗಿ ತಮ್ಮ ಕೃತ್ಯಗಳನ್ನು ನಡೆಸಲಾರರು. ಯಜ್ಞಶೀಲರಾದವರು ಕಳ್ಳರ ಭಯದಿಂದ ತಮ್ಮ ತಮ್ಮ ಯಜ್ಞಗಳಿಗೆ ಬೇಕಾದ ದ್ರವ್ಯ ಸಂಭಾರಗಳನ್ನು ಸಂಗ್ರಹಿಸಿ ಇಡುವುದಕ್ಕೂ ಹೆದರಿ ಶಾಸ್ತ್ರೋಕ್ತವಾದ ಭೂರಿ ದಕ್ಷಿಣೆಗಳನ್ನೇ ಬಿಟ್ಟು ಕಾರ್ಯಗಳನ್ನು ನಡೆಸಿಬಿಡುವರು. ಅರಾಜಕವಾದ ದೇಶದಲ್ಲಿ ಯಾವುದೊಂದು ಉತ್ಸವಗಳು ನಡೆಯವು. ಆಯಾ ಉತ್ಸವಗಳಿಗೆ ಪ್ರೋತ್ಸಾಹಕರೂ ಇರುವುದಿಲ್ಲ. ಉತ್ಸವದ ಕೊಂಡಾಟಕ್ಕಾಗಿ ನಟನರ್ತಕಾದಿಗಳಿಗೆ ಪಾರಿತೋಷಕವನ್ನು ಕೊಡತಕ್ಕವರು ಇರುವುದಿಲ್ಲ. ಕಳ್ಳರ ಭಯಕ್ಕಾಗಿ ಯಾತ್ರಾರ್ಥಿಗಳು ತಮ್ಮ ಯಾತ್ರೆಗಳನ್ನು ನಿಲ್ಲಿಸಿಬಿಡುವರು. ರಾಜನಿಲ್ಲದ ದೇಶದಲ್ಲಿ ದಾಯಭಾಗಗಳೇ ಮೊದಲಾದ ವ್ಯವಹಾರಗಳಾಗಲಿ, ಕ್ರಮ ವಿಕ್ರಯಾದಿ ವಿರೂಪವಾದ ವ್ಯಾಪಾರಗಳಾಗಲಿ ಕ್ರಮವಾಗಿ ನಡೆಯದೆ ಅದರಿಂದ ಜೀವನ ಮಾಡುತ್ತಿದ್ದ ಜನರಿಗೆ ಜೀವನವೇ ಕಷ್ಟವಾಗುವುದು. ಮತ್ತು ಇತಿಹಾಸ ಪುರಾಣಾದಿಗಳನ್ನು ಹೇಳಿ ಜೀವಿಸತಕ್ಕ ಪೌರಾಣಿಕರಿಗೂ ತಕ್ಕಷ್ಟು ಪಾರಿತೋಷಕವನ್ನು ಕೊಟ್ಟು ಪ್ರೋತ್ಸಾಹಿಸತಕ್ಕ ಪ್ರಭುಗಳಿಲ್ಲದೆ ಹೋಗುವುದರಿಂದ ದೇಶದಲ್ಲಿ ಪುಣ್ಯಕಥಾ ಶ್ರವಣವೆಂಬುದೇ ನಿಂತು ಹೋಗುವುದು. ಅರಾಜಕವಾದ ರಾಜ್ಯದಲ್ಲಿ ಸ್ತ್ರೀಯರು ಸರ್ವಾಲಂಕಾರ ಭೂಷಿತರಾಗಿ ಉದ್ಯಾನವನಗಳಲ್ಲಿ ತಮ್ಮ ತಮ್ಮ ನಾಯಕರೊಡನೆ ವಿನೋದದಿಂದ ವಿಹರಿಸುವುದು ಕಷ್ಟವಾಗುವುದು. ರಾಜನಿಲ್ಲದ ರಾಜ್ಯದಲ್ಲಿ ದುಷ್ಟರ ಭಯಕ್ಕಾಗಿ ಕಾಮುಕರಾದವರು ತಮ್ಮ ಪತ್ನಿಯರೊಡಗೂಡಿ ವಾಹನಾರೂಢರಾಗಿ ಹೊರಟು ವನಗಳಲ್ಲಿ ಕ್ರೀಡಿಸುತ್ತಿರುವುದಕ್ಕೂ ಅಂಜುವರು. ಅರಾಜಕವಾದ ರಾಜ್ಯದಲ್ಲಿ ಕೃಷಿ ಗೋ ರಕ್ಷಣಾದಿಗಳಿಂದ ಜೀವಿಸತಕ್ಕ ಧನವಂತರಾದ ವೈಶ್ಯರು ಕೂಡ ಕಳ್ಳರ ಭಯಕ್ಕಾಗಿ ರಾತ್ರಿಯಲ್ಲಿ ಬಾಗಿಲನ್ನು ತೆರೆಯದೆ ಸುಖವಾಗಿ ನಿದ್ರೆಯನ್ನು ಮಾಡದೆ ಕಳವಳಿಸುತ್ತಿರುವರು. ರಾಜನಿಲ್ಲದ ರಾಜ್ಯದಲ್ಲಿ ಎಂದಿನಂತೆ 60 ವರುಷದ ಆನೆಗಳು ರಾಜಬೀದಿಗಳಲ್ಲಿ ಘಂಟಾ ಧ್ವನಿಯನ್ನು ಮಾಡುತ್ತಾ ಪ್ರಶಸ್ತವಾದ ಕೊಂಬುಗಳುಳ್ಳದ್ದಾಗಿ ಸಂತೋಷದಿಂದ ತಿರುಗುತ್ತಿರುವುದಕ್ಕೂ ಅವಕಾಶವಿಲ್ಲದೆ ಹೋತ್ರಪೂರ್ವಕವಾದ ಅಸ್ತ್ರಗಳನ್ನು ಅಭ್ಯಾಸ ಮಾಡುವಾಗ ಎಡೆಬಿಡದೆ ಬಾಣಪ್ರಯೋಗ ಮಾಡುವ ಧನುಷ್ಠಂಕಾರಗಳು ನಿಂತು ಹೋಗುವವು. ಅರಾಜಕವಾದ ರಾಜ್ಯದಲ್ಲಿ ದೂರಕ್ಕೆ ವಿಕ್ರಯಿಸಿ ಲಾಭವನ್ನು ಸಂಪಾದಿಸತಕ್ಕ ವರ್ತಕರು ಮಾರ್ಗಗಳಲ್ಲಿ ಅಪಾಯವಿಲ್ಲದೆ ಹಿಂತಿರುಗಿ ಬರುವುದೇ ಕಷ್ಟವಾಗುವುದು. ಅರಾಜಕವಾದ ರಾಜ್ಯದಲ್ಲಿ ಜಿತೇಂದ್ರಿಯನಾಗಿ ಏಕಾಕಿಯಾಗಿ ದೇಶ ಸಂಚಾರವನ್ನು ಮಾಡುತ್ತಿದ್ದ ಯತಿಯೂ ಕೂಡ ಮನಸ್ಸಿನಲ್ಲಿ ಪರಮಾತ್ಮ ಧ್ಯಾನವನ್ನು ಮಾಡುತ್ತಾ ಹೊತ್ತು ಮುಳುಗಿದ ಕಡೆಯಲ್ಲಿ ಮನೆ ಮಾಡಿಕೊಂಡು ಸುಖವಾಗಿ ಇರಲಾರನು. ಅರಾಜಕವಾದ ದೇಶದಲ್ಲಿ ಯೋಗಕ್ಷೇಮಗಳು ಸರಿಯಾಗಿ ನಡೆಯವು. ಅರಾಜಕವಾದ ರಾಜ್ಯದಲ್ಲಿ ತಕ್ಕ ನಿಯಾಮಕರಿಲ್ಲದುದರಿಂದ ಸೈನ್ಯಗಳು ಶತ್ರುಗಳಿಗೆ ಧೈರ್ಯದಿಂದ ಎದೆಗೊಟ್ಟು ನಿಲ್ಲಲಾರವು. ಅರಾಜಕವಾದ ರಾಜ್ಯದಲ್ಲಿ ಜನರು ಕಳ್ಳರ ಭಯಕ್ಕಾಗಿ ಎಂದಿನಂತೆ ಚೆನ್ನಾಗಿ ಅಲಂಕರಿಸಿಕೊಂಡು ಕುದುರೆಗಳನ್ನು ರಥಗಳನ್ನು ದುಷ್ಟರ ಭಯಕ್ಕಾಗಿ ಶಾಸ್ತ್ರಜ್ಞರಾದ ಪಂಡಿತರು ಋಷ್ಯಾಶ್ರಮಗಳಲ್ಲಿಯೂ ತೋಟಗಳಲ್ಲಿಯೂ ಸಭೆ ಸೇರಿ ನೆಮ್ಮದಿಯಿಂದ ಶಾಸ್ತ್ರಾರ್ಥಗಳನ್ನು ಉಪನ್ಯಸಿಸಲಾರರು. ಅರಾಜಕವಾದ ರಾಜ್ಯದಲ್ಲಿ ಜನಗಳು ವಿಘ್ನ ಭಯಕ್ಕಾಗಿ ದೇವತಾ ಪೂಜೆಗಳಿಗೆ ಬೇಕಾದ ಪುಷ್ಪಮಾಲಿಕೆಗಳನ್ನಾಗಲಿ ಭಕ್ಷ್ಯಗಳನ್ನಾಗಲಿ ದಕ್ಷಿಣೆಗಳನ್ನಾಗಲಿ ಸಿದ್ಧಪಡಿಸುವುದಕ್ಕೂ ಹಿಂತೆಗೆಯುವರು. ಅರಾಜಕವಾದ ದೇಶದಲ್ಲಿ ರಾಜಕುಮಾರರು ಅಗರು ಚಂದನಾದಿಗಳನ್ನು ಲೇಪಿಸಿಕೊಂಡು ವಸಂತಕಾಲದ ವೃಕ್ಷಗಳಂತೆ ಕಣ್ಣಿಗೆ ಆಹ್ಲಾದವನ್ನು ಉಂಟು ಮಾಡುವುದಿಲ್ಲ. ಅರಾಜಕವಾದ ರಾಜ್ಯವು ನೀರಿಲ್ಲದ ನದಿಯಂತೆಯೂ ಹುಲ್ಲಿಲ್ಲದ ಕಾಡಿನಂತೆಯೂ ಕಾವಲಿಲ್ಲದ ದನಗಳ ಮಂದೆಯಂತೆಯೂ ಪ್ರಕಾಶಿಸದು. ರಥಕ್ಕೆ ಧ್ವಜವು ಅಗ್ನಿಗೆ ಧೂಮವು ಜ್ಞಾಪಕ ಚಿಹ್ನವಾಗಿರುವಂತೆ ರಾಜ್ಯಕ್ಕೆ ರಾಜನೇ ಪ್ರಕಾಶಕವಾದ ಚಿಹ್ನವು. ಹೀಗೆ ನಮ್ಮೆಲ್ಲರಿಗೂ ಧ್ವಜ ಪ್ರಕಾಶಕನಾದ ರಾಜನು ನಮ್ಮನ್ನು ಬಿಟ್ಟು ಸ್ವರ್ಗಕ್ಕೆ ಹೊರಟು ಹೋದನು. ಅರಾಜಕವಾದ ರಾಜ್ಯದಲ್ಲಿ ಯಾರಿಗೂ ತಮ್ಮ ತಮ್ಮ ಸ್ವತ್ತುಗಳು ತಮ್ಮದೆಂದು ಹೇಳುವುದೇ ಕಷ್ಟವಾಗುವುದು. ಮೀನುಗಳಂತೆ ಮನುಷ್ಯರು ಒಬ್ಬರನ್ನೊಬ್ಬರು ಪೀಡಿಸಿ ತಿಂದು ಬಿಡುವರು. ಸ್ವಾಭಾವಿಕವಾಗಿಯೇ ತಮ್ಮ ತಮ್ಮ ವರ್ಣಾಶ್ರಮ ಧರ್ಮಗಳನ್ನು ಬಿಟ್ಟು ಮರ್ಯಾದೆಯನ್ನು ಮೀರಿ ನಡೆಯತಕ್ಕ ನಾಸ್ತಿಕ ಬುದ್ಧಿಯುಳ್ಳವರೆಲ್ಲರೂ ಈಗ ರಾಜದಂಡದ ಭಯವಿಲ್ಲದಿರುವುದರಿಂದ ತಮ್ಮ ತಮ್ಮ ದುಷ್ಕಾರ್ಯಗಳಲ್ಲಿ ನಿಶ್ಶಂಕೆಯಿಂದ ಪ್ರವರ್ತಿಸುವರು. ರಾಜ್ಯಕ್ಕೆ ರಾಜನೊಬ್ಬನಿದ್ದ ಪಕ್ಷದಲ್ಲಿ ರಾಜದಂಡದ ಭಯಕ್ಕಾಗಿಯಾದರೂ ಅವರು ತಮ್ಮ ದುಸ್ವಭಾವವನ್ನು ಬಿಟ್ಟು ಸತ್ಕಾರ್ಯಗಳಲ್ಲಿ ಪ್ರವರ್ತಿಸುವರು. ದೇಹಕ್ಕೆ ದೃಷ್ಟಿಯು ಹೇಗೆ ಹಿತಸಾಧನವಾಗಿರುವುದು ಹಾಗೆ ರಾಷ್ಟ್ರಕ್ಕೆ ರಾಜನೇ ಕಣ್ಣು. ರಾಜನೇ ಸತ್ಕುಲದಲ್ಲಿ ಹುಟ್ಟಿದವರ ಕುಲಾಚಾರಗಳನ್ನು ಕಾಪಾಡಿಸಬೇಕು. ರಾಜನೇ ಸತ್ಯ ಸ್ವರೂಪನು, ಆತನೇ ಧರ್ಮವು, ಆತನೇ ತಂದೆಯು, ಆತನೇ ತಾಯಿಯು. ರಾಜನೇ ಪ್ರಜೆಗಳಿಗೆ ಹಿತವನ್ನು ಉಂಟು ಮಾಡತಕ್ಕವನು. ಅಷ್ಟದಿಕ್ಪಾಲಕರಲ್ಲಿಯೂ ಕೂಡ ಯಮನು ದಂಡಿಸುವುದಕ್ಕೆ ಮಾತ್ರ ಸಮರ್ಥನು, ಕುಬೇರನು ದಾನ ಮಾಡುವುದಕ್ಕೆ ಮಾತ್ರ ಶಕ್ತನು. ರಾಜನಲ್ಲಿಯಾದರೂ ಈ ಸಮಸ್ತ ಶಕ್ತಿಗಳು ಒಂದಾಗಿ ಕಲೆತಿರುವವು.
ದುಷ್ಟರನ್ನು ದಂಡಿಸುವುದಕ್ಕೂ, ದರಿದ್ರರಿಗೆ ದಾನ ಮಾಡುವುದಕ್ಕೂ, ಪ್ರಜೆಗಳನ್ನು ಸುಖದಿಂದ ರಕ್ಷಿಸುವುದಕ್ಕೂ, ಜನರಿಗೆ ದಾನ ಮಾಡುವುದಕ್ಕೂ, ಪ್ರಜೆಗಳನ್ನು ರಕ್ಷಿಸುವುದಕ್ಕೂ, ಜನರಿಗೆ ಯುಕ್ತಾಯುಕ್ತಗಳನ್ನು ತಿಳಿಸುವುದಕ್ಕೂ ರಾಜನೊಬ್ಬನಿದ್ದೇ ಇರಬೇಕು. ಇಂತಹ ರಾಜನು ಇಲ್ಲದಿರುವುದರಿಂದ ಲೋಕದಲ್ಲಿ ದೊಡ್ಡ ಮಹಾಂಧಕಾರವು ಮುತ್ತಿದಂತೆ ಯಾವುದೊಂದು ತಿಳಿಯದು. ಎಲೈ ಬ್ರಾಹ್ಮಣೋತ್ತಮನೇ, ಮಹಾರಾಜನು ಬದುಕಿರುವಾಗಲೂ ಕೂಡ ನಾವು ಸಮುದ್ರವು ಮೇರೆಯನ್ನು ಮೀರದಂತೆ ನಿನ್ನ ಮಾತಿಗೆ ಕಟ್ಟು ಬಿದ್ದಿದ್ದೆವು. ಆತನು ಗತಿಸಿ ಹೋದ ಮೇಲೆ ನೀನಿಲ್ಲದೆ ನಮಗೆ ಬೇರೆ ನಿಯಾಮಕರಾರು? ಈಗ ಈ ರಾಜ್ಯಕ್ಕೆ ಒಬ್ಬ ರಾಜನನ್ನು ತಂದಿಡಬೇಕಾದುದೇ ನಮ್ಮ ಮೊದಲನೆಯ ಕೆಲಸವು. ರಾಜನಿಲ್ಲದ ರಾಜ್ಯವು ಅರಣ್ಯಪ್ರಾಯವಾಗುವುದು. ಇದೆಲ್ಲವನ್ನು ನೀನು ಚೆನ್ನಾಗಿ ಪರ್ಯಾಲೋಚಿಸಿ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದ ರಾಜಕುಮಾರನೊಬ್ಬನನ್ನು ಈಗಲೇ ಕರೆತಂದು ಪಟ್ಟಾಭಿಷೇಕವನ್ನು ನಡೆಸು ಎಂದರು. ಇಲ್ಲಿಗೆ 67ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.